ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ಸಿಂಪಲ್ ಆದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುವಂತಹ ಒಂದು ಈಸಿ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಒಂದು ತಿಂಗಳಿಗೆ ಆಗುವಷ್ಟು ಗ್ರೋಸರೀಸ್ನೆಲ್ಲ ನಾನು ಏಕೆ ತರಿಸ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ಇವೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಕಿನ ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆ ನಂತರನೇ ನಾನು ತಿಂಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಎಲ್ಲ ಈ ಬಟಾಣಿ ಬಿಡಿಸ್ಕೊಳ್ಳೋದಾಗಲಿ ಅಥವಾ ಕಾಳುಗಳು ತಂದಿದ್ರೆ ಕಾಳುಗಳನ್ನ ಬಿಡಿಸ್ಕೊಳ್ಳೋದಾಗಲಿ ಎಲ್ಲವನ್ನು ನಾನು ಫ್ರೀ ಟೈಮ್ನಲ್ಲೇ ಮಾಡ್ಕೊಳ್ತೀನಿ. ಆವಾಗ ನಮಗೆ ಬೆಳಗ್ಗೆ ತಿಂಡಿ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಈ ಬಟಾಣಿ ತಂದಿದ್ರೆ ನಾವು ಆವಾಗ ಬಿಡಿಸ್ಕೊಂಡು ಕೂತ್ಕೊಳ್ಳೋದಕ್ಕೂ ಕೂಡ ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ತಿಂಗಳಿಗಾಗುವಷ್ಟು ದಿನಸಿಯನ್ನು ನಾನು ತರಿಸ್ಕೊಳ್ಳಲ್ಲ. ಯಾಕೆಂದರೆ ಒಂದೊಂದು ಸರಿ ಹಾಗೇ ಉಳಿದ್ಬಿಡುತ್ತೆ, ಒಂದೊಂದು ಸರಿ ಒಂದೊಂದು ಥಿಂಗ್ಸ್ಗಳೆಲ್ಲ. ಆವಾಗ ಒಂದೊಂದು ಸರಿ ಹಾಳಾದಂಗೆಲ್ಲ ಆಗಿಬಿರುತ್ತೆ. ಮತ್ತು ಈ ಬಲೆ ಎಲ್ಲ ಕಟ್ಟೋದು ಆ ರೀತಿ ಎಲ್ಲ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟನ್ನೇ ತರಿಸ್ಕೊಂಡು ಆದ ನಂತರನೇ ನಾನು ಬೇರೆ ಥಿಂಗ್ಸ್ನ ತರಿಸ್ಕೊಳ್ತೀನಿ. ಇವಾಗ ನಾನು ಮನೆಯಲ್ಲಿ ಮಾಡಿಟ್ಕೊಂಡಿರುವಂತಹ ತುಪ್ಪ ಎಲ್ಲ ಖಾಲಿಯಾಗಿತ್ತು, ಅದಕ್ಕೇ ನಾನು ಈ ತುಪ್ಪವನ್ನು ತಗೊಂಡೆ. ಈ ನಂದಿನಿ ತುಪ್ಪ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ನಾನು GRBನೇ ತರಿಸ್ಕೊಂಡೆ. ಇವಾಗ ಇದು ಸ್ವಲ್ಪ ಚೆನ್ನಾಗಿದೆ. ಅಂದರೆ ನಂದಿನಿ ಎಲ್ಲ ತಂದರೆ ಸ್ವಲ್ಪ ಪುನಃ ನಾವು ಒಂದು ಸರಿ ಬಿಸಿ ಮಾಡ್ಕೊಳ್ಬೇಕು. ಆದರೆ ಇದನ್ನು ನಾನು ಬಿಸಿ ಮಾಡೋಕ್ಕೇನು ಹೋಗಿಲ್ಲ, ಹಾಗೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಥಿಂಗ್ಸ್ ಖಾಲಿ ಆಗಿತ್ತು ನನಗೆ, ಅದಕ್ಕೇ ಇದನ್ನೆಲ್ಲ ತೆಗೆದಿಟ್ಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಡು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಇದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀನಿ. ನಾನು ಈ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟೆಲ್ಲ ನಾವು ಯಾವಾಗಲೂ ಸ್ವಲ್ಪ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ನಾನು ಒಂದು ಬಾಕ್ಸ್ ಒಳಗಡೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ನಾನು ಮೈದಾ ಹಿಟ್ಟಾಗಿರ್ಬೋದು ಮತ್ತು ಕಡಲೆ ಹಿಟ್ಟನ್ನೆಲ್ಲ ಸ್ವಲ್ಪ ರೇರಾಗಿ ಯೂಸ್ ಮಾಡೋದ್ರಿಂದ ಇದನ್ನು ನಾನು ಬಾಕ್ಸ್ ಒಳಗಡೆ ಹಾಕಲ್ಲ. ಒಂದೊಂದು ಸರಿ ನಮಗೆ ಡೇಟ್ ಎಕ್ಸ್ಪೈರಿ ಆಗಿರೋದು ಕೂಡ ಗೊತ್ತಾಗೋಲ್ಲ. ಅದಕ್ಕೋಸ್ಕರ ನೋಡಿ, ನಾನು ಈ ಬೆಳ್ಳುಳ್ಳಿಯನ್ನು ಕೂಡ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡು ನಾನು ಇದೇ ಸ್ಟೋರಲ್ಲಿ ನಾನು ಇಟ್ಕೊಳ್ತೀನಿ. ಹೀಗೆ ನೋಡಿ, ಈ ಥರ ನಾನು ಇಟ್ಕೊಳ್ತೀನಿ. ನಾನು ಇವನ್ನೆಲ್ಲ ಈ ಗ್ರೋಸರೀಸ್ನೆಲ್ಲ ರೀಫಿಲ್ ಮಾಡ್ಕೊಂಡ ನಂತರ ನಾನು ಉಳಿದಿದ್ದನ್ನೆಲ್ಲ ನಾನು ಹೀಗೆ ಇಟ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಜೋಡಿಸ್ಕೊಂಡು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಹೆಚ್ಚಾಗಿ ತರಿಸ್ಕೊಳ್ಳೋಕೆ ಹೋಗೋದಿಲ್ಲ, ಯಾಕೆಂದರೆ ನಾವು ಒಂದೊಂದು ಸರಿ ಅಲ್ಲಿ ಇಟ್ಟಿರೋದನ್ನು ಕೂಡ ಮರ್ತು ಬಿಡ್ತೀವಿ. ಹಾಗೆ ಒಂದೊಂದು ಸರಿ ಅದರಲ್ಲಿ ಹಾಳಾಗೋ ಚಾನ್ಸಸ್ ಎಲ್ಲ ಇರುತ್ತೆ. ಒಂದೊಂದು ಸರಿ ಕಡಲೆಬೇಳೆ ಎಲ್ಲ ಒಂದೊಂದು ಸರಿ ಹುಳ ಬಂದಿರೋದಾಗಲಿ ಆ ಥರ ಎಲ್ಲ ಆಗಿರುತ್ತೆ. ಎಷ್ಟೋ ಟೈಮ್ ನಾವು ಎಸ್ದು ಬಿಡ್ತೀವಿ ಅದು ಹಾಳಾಗಿದೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ನನಗೆ ಎಷ್ಟು ಬೇಕೋ ನಾನು ತಿಂಗಳು ಒಳಗಡೆನೇ ಮುಗಿಯೋ ಥರ ನಾನು ಗ್ರೋಸರೀಸ್ನೆಲ್ಲ ನಾನು ತರಿಸ್ಕೊಂಡು ಇಟ್ಕೊಳ್ತೀನಿ. ಈ ಮೊಟ್ಟೆ ಆಗಲಿ ನೋಡಿ, ಅಕ್ಕಿಯನ್ನು ಕೂಡ ನಾನು ಈ ಬಿರಿಯಾನಿ ಮಾಡೋದಾಗಿರ್ಬೋದು ಅಥವಾ ಪಲಾವ್ ಮಾಡೋದು ಆಗಿರ್ಬೋದು, ಇಂಥದಕ್ಕೆಲ್ಲ ನಾನು ಬೇರೆ ಅಕ್ಕಿನೇ ಯೂಸ್ ಮಾಡೋದ್ರಿಂದ ನಾನು ಇದನ್ನು ಕೂಡ ಸಪ್ರೇಟಾಗಿ ಇಟ್ಕೊಳ್ತೀನಿ. ಈ ಮೊಟ್ಟೆಗಳನ್ನು ಕೂಡ ನಾನು ಈ ಕವರಿಂದ ತೆಗೆದುಬಿಟ್ಟು ನಾನು ಒಂದು ಗಾಳಿ ಆಡೋವಂಥ ಒಂದು ಬಾಸ್ಕೆಟ್ ಒಳಗಡೆ ನಾನು ಹಾಕಿ ಇಟ್ಕೊಳ್ತೀನಿ. ಯಾಕೆಂದರೆ ಮೊಟ್ಟೆಗಳನ್ನು ಕೂಡ ಕವರ್ ಮಾಡಿ ಇಟ್ಟರೆ ಅದು ಬೇಗ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಕೆಳಗಡೆ ಬಾಕ್ಸಲ್ಲಿ ನಾನು ಈ ರೀತಿಯಾಗಿ ರೊಟ್ಟಿ ಮಿಷಿನ್ ಆಗಿರ್ಬೋದು ಅಥವಾ ತೆಂಗಿನಕಾಯಿ ಹೆರಿಯುವಂಥದ್ದಾಗಿರ್ಬೋದು ಅದನ್ನೆಲ್ಲವನ್ನು ನಾನು ಕೆಳಗಡೆ ಇಟ್ಕೊಳ್ತೀನಿ. ಹೀಗೆ ಎಲ್ಲವನ್ನು ನಾನು ಜೋಡಿಸಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಾವು ಒಂದು ತಿಂಗಳಿಗೆ ಆಗುವಷ್ಟು ಎಲ್ಲವನ್ನು ನಾವು ತರಿಸ್ಕೊಂಡ್ಬಿಟ್ರೆ ಒಂದೊಂದು ಸರಿ ಹಾಳಾಗುತ್ತೆ, ಹಾಗೆಯೇ ಒಂದೊಂದು ಸರಿ ಹಿಂದೆ ಇರೋದೆಲ್ಲ ಹಾಗೆಯೇ ಉಳಿದುಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು 15 ದಿನಕ್ಕಾಗುವಷ್ಟು ನಾನು ಗ್ರಾಸರೀಸ್ನೆಲ್ಲ ತರಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಥಿಂಗ್ಸ್ನೆಲ್ಲ ನಾನು ತೆಗೆದಿಟ್ಕೊಂಡಾದ ನಂತರ ನಾನು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆಯೇ ಸ್ವಲ್ಪ ಎಣ್ಣೆಯೂ ಖಾಲಿಯಾಗಿತ್ತು ಬಾಟ್ಲಲ್ಲಿ, ಆ ಬಾಟ್ಲೆಲ್ಲ ತೊಳೆದ್ಬಿಟ್ಟು ಹಾಗೆಯೇ ಎಣ್ಣೆನೂ ಕೂಡ ಹಾಕಿಬಿಟ್ಟು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಬೆಳಗಿನ ತಿಂಡಿಗೆ ಬಿಸಿಬೇಳೆ ಬಾತನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಬಿಸಿಬೇಳೆ ಬಾತ್ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಹಸಿ ಬಟಾಣಿ ಕಾಳನ್ನು ನಾನು ತಂದು ಇಟ್ಕೊಂಡಿದ್ದೆ. ಅದನ್ನು ಕೂಡ ಎಲ್ಲವನ್ನು ಬಿಡಿಸ್ಕೊಂಡು ನಾನು ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಳ್ತೀನಿ. ಅಂದರೆ ನಾನು ತಂದ ತಕ್ಷಣ ಅದನ್ನೆಲ್ಲ ತೊಳೆದು ಆ ನಂತರ ನಾನು ಅದನ್ನೆಲ್ಲ ಬಿಡಿಸ್ಕೊಂಡು ಆ ನಂತರ ಒಂದು ಬಾಕ್ಸ್ ಒಳಗಡೆ ಹಾಕಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಅವರೆಕಾಳಾಗಿರ್ಬೋದು ಮತ್ತು ಈ ಬಟಾಣಿ ಆಗಿರ್ಬೋದು, ಇಂಥ ಬಿಡಿಸೋ ಕಾಳುಗಳನ್ನೆಲ್ಲ ನಾನು ಮೊದಲೇ ಬಿಡಿಸ್ಕೊಂಡು ನಾನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ನಾನು ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಾವು ಏನೇ ಕೆಲಸಗಳನ್ನ ಮಾಡುವಾಗ ಅಥವಾ ಏನಾದರೂ ಅಡುಗೆ ಮಾಡುವಾಗ ನಾವು ಅರ್ಜೆಂಟಿಗೆ ನಮಗೆ ಬಿಡ್ಸೋಕ್ಕಾಗಲ್ಲ ಒಂದೊಂದು ಸರಿ. ಆವಾಗ ನಾನು ನೋಡಿ ಈ ರೀತಿಯಾಗಿ ಬಿಡಿಸ್ಬಿಟ್ಟು ಎಲ್ಲನೂ ಇಟ್ಕೊಂಡಿರ್ತೀನಿ. ಅಥವಾ ಒಂದು ಕವರ್ ಒಳಗಡೆ ಹಾಕಿಬಿಟ್ಟು ನಾನು ಈ ಫ್ರಿಡ್ಜ್ ಒಳಗಡೆ ಇಟ್ಕೊಂಡ್ರೆ ನಮಗೆ ಬೇಗ ಏನಾದರೂ ಸಾಂಬಾರು ಮಾಡೋದಕ್ಕಾಗಲಿ ಅಥವಾ ಪಲಾವ್ ಮಾಡೋದಕ್ಕಾಗಲಿ ಏನೇ ಮಾಡೋದಕ್ಕಾದ್ರೂ ನಮಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಮುಂಚೆನೇ ಬಿಡಿಸ್ಕೊಂಡು ಇಟ್ಕೊಳ್ತೀನಿ. ಇವಾಗ ನಾನು ಟೊಮೆಟೊ ಹಣ್ಣನ್ನು ಕೂಡ ತಗೊಳ್ತಾ ಇದ್ದೀನಿ. ನಾನು ಇದಕ್ಕೆ ಹೆಚ್ಚು ಏನು ತರಕಾರಿಯನ್ನು ಹಾಕ್ಕೊಳ್ತಾ ಇಲ್ಲ. ಇದು ಊರಿಂದ ತಗೊಂಡು ಬಂದಿದ್ದು. ಆ ಬೀನ್ಸ್ ಕೂಡ ಈ ಡಬಲ್ ಬೀನ್ಸ್ ಬರುತ್ತೆ ನೋಡಿ, ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಅದನ್ನು ಕೂಡ ಸ್ವಲ್ಪ ತಗೊಳ್ತಾ ಇದ್ದೀನಿ. ಅಂದರೆ ತುಂಬ ಜಾಸ್ತಿನೂ ಹಾಕ್ಕೊಳ್ಬಾರ್ದು, ಅದು ಕೂಡ ಚೆನ್ನಾಗಾಗಲ್ಲ. ತುಂಬ ತರಕಾರಿ ಆದ್ರೂ ಕೂಡ ಈ ಬಿಸಿಬೇಳೆ ಬಾತಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಇಷ್ಟು ಬೀನ್ಸು ಮತ್ತು ಈ ಟೊಮೆಟೊ ಹಣ್ಣು, 4 ಟೊಮೆಟೊ ಹಣ್ಣನ್ನು ನಾನು ತಗೊಳ್ತಾ ಇದ್ದೀನಿ. ಇದನ್ನೆಲ್ಲವನ್ನು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಈ ದಾರವನ್ನೆಲ್ಲ ತೆಗೆದು ಈ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ತೊಳೆದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ ನಾನು ಇವಾಗ. ನಾವು ಈ ಬಿಸಿಬೇಳೆ ಬಾತ್ ಮಾಡುವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಮಾಡೋದಕ್ಕೆ. ತುಂಬಾ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಈಸಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಬೇಗ ಮಾಡ್ಕೊಳ್ಬೋದು. ನೋಡಿ, ನಾನು ಈ ರೀತಿ ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಹಾಕಲ್ಲ, ಅದಕ್ಕೋಸ್ಕರ ನಾನು ಟೊಮೆಟೊ ಹಣ್ಣನ್ನೇ ಕೂಡ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಈ ಹುಣಸೆ ಹಣ್ಣಿಗಿಂತ ಟೊಮೆಟೊ ಹಣ್ಣು ಜಾಸ್ತಿ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಬಿಸಿಬೇಳೆ ಬಾತಿಗೆ.
ನೋಡಿ, ನಾನಿವಾಗ ಒಂದು ಚಿಕ್ಕ ಕಪ್ಪಲ್ಲಿ ನಾನು 1 ಕಪ್ ಆಗುವಷ್ಟು ರೈಸನ್ನು ತಗೊಳ್ತಾ ಇದ್ದೀನಿ. ನಾನು ಬುಲೆಟ್ ರೈಸನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೇಳೆಕಾಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಕಪ್ಪು ರೈಸಿಗೆ ನಾನು ಅದೇ ಕಪ್ಪಲ್ಲಿ ನಾನು ಇವಾಗ 2 ಕಪ್ ಆಗುವಷ್ಟು ನಾನು ಬೇಳೆಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ತೊಗರಿ ಬೇಳೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ನಾನು ನೆನೆಸ್ಕೊಳ್ತೀನಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು. ನೋಡಿ, ಇದನ್ನು ನೀರು ಹಾಕಿಬಿಟ್ಟು ಒಂದು 2 ನಿಮಿಷ ನಾನು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಇಟ್ಟಾದ ನಂತರ ನಾನು ಬೇಯೋದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ 2 ನಿಮಿಷ ನೆಂದಿದೆ. ಇವಾಗ ನಾನು ಇದನ್ನು ನೀಟಾಗಿ ತೊಳ್ಕೊಂಡು ಅದನ್ನು ನಾನಿವಾಗ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಕಪ್ ರೈಸಿಗೆ ನಾನು 2 ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ತೊಗರಿಬೇಳೆ ಜಾಸ್ತಿ ಹಾಕಿದ್ರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ, ಬರೀ ಬೇಳೆ ಬೇಳೆನೇ ಥರ ಸಿಗ್ತಾ ಇರುತ್ತೆ. ಹಾಗೆಯೇ ಅಕ್ಕಿ ಜಾಸ್ತಿ ಹಾಕಿದ್ರೂ ಕೂಡ ಒಂಥರ ಅಷ್ಟೊಂದು ಚೆನ್ನಾಗಿರಲ್ಲ. ಎರಡು ಈ ರೀತಿಯಾಗಿ ನಾವು ನೋಡಿ ಅಳತೆ ಪ್ರಕಾರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು 1 ಕಪ್ ಆಗುವಷ್ಟು ನಾನು ಇದಕ್ಕೆ ಬಟಾಣಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಬಟಾಣಿಯನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹಸಿ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ನಾನು ಬೀನ್ಸನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಸರಿ ಕ್ಯಾರೆಟ್ ಎಲ್ಲ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಬಿಸಿಬೇಳೆಬಾತಿಗೆ. ನಾನಿವತ್ತು ಕ್ಯಾರೆಟನ್ನು ಹಾಕ್ಕೊಳ್ತಾ ಇಲ್ಲ, ತುಂಬ ಕಡಿಮೆ ತರಕಾರಿಯನ್ನು ಹಾಕ್ಕೊಂಡು ನಾನು ಈ ಬಿಸಿಬೇಳೆಬಾತನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ 1 ಕಪ್ ಆಗುವಷ್ಟು ರೈಸು ಮತ್ತು 2 ಕಪ್ ಆಗುವಷ್ಟು ತೊಗರಿಬೇಳೆ ಮತ್ತು ತರಕಾರಿಗೆಲ್ಲ ನಾನು ಸೇರಿಬಿಟ್ಟು ಒಂದು 8 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ಕಡಿಮೆ ಆದ್ರೂ ಕೂಡ ನಾವು ಕೊನೆಗೆ ನೋಡಿಕೊಂಡು ಹಾಕ್ಕೊಳ್ಬೋದು. ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ ಇವಾಗ. ಆನಂತರ ನಾನು ಆಮೇಲೆ ಬೇಕಿದ್ದರೆ ನೋಡಿಕೊಂಡು ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಪುಡಿಯನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ಈ ಎಲ್ಲ ತರಕಾರಿ ಆಗಲಿ, ಉಪ್ಪು, ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ತಿರುಗಿಸ್ಕೊಂಡು ಆ ನಂತರ ನಾನು ಇದಕ್ಕೆ ಕುಕ್ಕರ್ ಮುಚ್ಚಳವನ್ನು ಮುಚ್ಕೊಂಡು ಒಂದು 2 ವಿಷಲ್ ನಾವು ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ತರಕಾರಿ ಎಲ್ಲ ತುಂಬ ಬೆಂದ್ರೂ ನಮಗೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾನು ಈ ಬೇಳೆ ಎಲ್ಲ ಸ್ವಲ್ಪ ನೆನೆಸ್ಕೊಂಡಿರೋದ್ರಿಂದ ಬೇಗನೂ ಕೂಡ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು 2 ವಿಷಲನ್ನು ಬರ್ಸ್ಕೊಳ್ತಾ ಇದ್ದೀನಿ. ಇವಾಗ ಅಷ್ಟರೊಳಗಡೆ ನಾನು ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಪ್ಪ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆಗೆ ಬರೀ ಎಣ್ಣೆಯನ್ನು ಹಾಕ್ಕೊಂಡು ನಾನು ತಿನ್ನುವಾಗ ತುಪ್ಪವನ್ನು ಹಾಕ್ಕೊಂಡು ತಿನ್ನೋದು ನನಗೆ ಆ ಥರ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿಯಾಗಿ ಮಾಡ್ಕೊಳ್ತೀನಿ. ನಾನಿವಾಗ ಒಗ್ಗರಣೆಗೆ ಈ ಫುಲ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇದಕ್ಕೆ ನಾನು ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದಾದ ನಂತರ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿದ್ರೂ ಕೂಡ ಚೆನ್ನಾಗಾಗುತ್ತೆ. ಇದಕ್ಕೆ ಒಬ್ಬೊಬ್ಬರು ಗೋಡಂಬಿ ಎಲ್ಲ ಹಾಕ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ನನಗೆ ಆ ರೀತಿ ಎಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಇದಕ್ಕೆ ಬರೀ ಈರುಳ್ಳಿಯನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೋಡಿ, ಒಗ್ಗರಣೆಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಇದಕ್ಕೆ ಬಿಸಿಬೇಳೆಬಾತ್ ಪೌಡರ್ನ ಮಾಡ್ಕೊಂಡಿರುವಂಥದ್ದನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬಿಸಿಬೇಳೆಬಾತ್ ಪೌಡರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ನಾವು ಫ್ರೈ ಮಾಡಿಕೊಂಡ್ರೆ ಮಾತ್ರ ಬಿಸಿಬೇಳೆಬಾತ್ ಪೌಡರು ಚೆನ್ನಾಗಾಗೋದು. ಇಲ್ಲಾಂದರೆ ನಾವು ಹಾಗೇ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾವು ಯಾವಾಗಲೂ ಮಾಡುವಾಗ ಬಿಸಿಬೇಳೆಬಾತನ್ನು ಈ ಒಗ್ಗರಣೆಯಲ್ಲಿ ಸ್ವಲ್ಪ ಈ ಪೌಡರನ್ನು ನಾವು ಈ ಮಸಾಲೆ ಪೌಡರ್ ಇದೆಯಲ್ಲ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ನಮಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತ್. ಇದಕ್ಕೆ ನಾನು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ಹೆಚ್ಚು ನಾನು ಫ್ರೈ ಮಾಡ್ಕೊಳ್ತಾ ಇಲ್ಲ. ಹಾಗೆಯೇ ನಾನು ಎಣ್ಣೆ ಬಿಸಿ ಇರುತ್ತಲ್ಲ ಅದೇ ಪಾತ್ರೆಗೆ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ನಾವು ಸಡನ್ನಾಗಿ ಕೊನೆಯಲ್ಲಿ ಹಾಕುವಾಗ ಒಂಥರ ಈ ಕೊತ್ತಂಬರಿ ಸೊಪ್ಪು ಸ್ಮೆಲ್ಲೇ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಆ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ವಿಷಲ್ ಕೂಡ ತೆಗೆದಿದ್ದೀನಿ, ತುಂಬಾ ಚೆನ್ನಾಗಾಗಿದೆ. ಇವಾಗ ನಾನು ಇದಕ್ಕೆ ಈ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ನಾನು ಒಗ್ಗರಣೆಗೆ ಹಾಕಿದ್ನಲ್ಲ ಅದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅನ್ನ ತುಂಬ ಪುಡಿ ಆಗಿಲ್ಲ, ಹಾಗೇ ಇದೆ. ನೋಡಿ, ಈ ರೀತಿ ಇದ್ರೇ ನಮಗೆ ಬಿಸಿಬೇಳೆಬಾತ್ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಎಲ್ಲ ಮೆತ್ತಗೆ ಹಾಕ್ಕೊಂಡು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಅನ್ನ ನಮಗೆ ಕಾಣಿಸ್ತಾ ಇರಬೇಕು, ಅನ್ನ ಅನ್ನ ಥರ, ಆವಾಗನೇ ನಮಗೆ ಚೆನ್ನಾಗಿರುತ್ತೆ. ತುಂಬ ಅನ್ನ ಎಲ್ಲ ಬೆಂದ್ರೂ ಕೂಡ, ತರಕಾರಿ ಎಲ್ಲ ಬೆಂದೋದ್ರೂ ಕೂಡ ನಮಗೆ ಈ ಬಿಸಿಬೇಳೆಬಾತ್ ಚೆನ್ನಾಗಾಗಲ್ಲ. ನೋಡಿ, ನಾನು ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ನೋಡಿಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ತುಂಬಾ ಟೇಸ್ಟಿಯಾದಂತಹ ಮತ್ತು ತುಂಬಾ ಸಿಂಪಲಾಗಿ ಮಾಡುವಂತಹ ಬಿಸಿಬೇಳೆಬಾತ್ ಕೂಡ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಬೂಂದಿ ಇದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಖಾರ ಬೂಂದಿ ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಮತ್ತು ಚಿಪ್ಸ್ ಕೂಡ ಚೆನ್ನಾಗಾಗುತ್ತೆ. ನಾನು ಈ ಥರ ಈ ಖಾರ ಬೂಂದಿ ಮತ್ತು ಈ ಥರ ಚಿಕ್ಕ ಮಿಕ್ಸ್ಚರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.